Hi friends, welcome back to Jyothi Madhu Kannada vlogs. ಹಿಂದೆ ತುಂಬ ಡಿಸ್ಟರ್ಬೆನ್ಸ್ ಇದೆ. ಹಿಂದೆ ಅನ್ನೋದಕ್ಕಿಂತ ಆ ಕಡೆ ಇದರಲ್ಲಿ ಅಂದರೆ ಡೋರ್ ಹತ್ರ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಐತೆ.
ಕೇಳಿಸ್ತಾ ಇದೆಯಾ?
ಮಕ್ಕಳೆಲ್ಲ ಆಟ ಆಡ್ತಾವ್ರೆ. ನನ್ನ ವಾಯ್ಸ್ ನಿಮಗೆ ಕೇಳಿಸುತ್ತೋ ಕೇಳಿಸಲ್ವೋ ನನಗೆ ಗೊತ್ತಿಲ್ಲ. ಅಂದಾಗೆ ಮತ್ತೊಮ್ಮೆ welcome back to my channel.
hello
ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ಫ್ರೈಡೇ. ಸೊ ಇವತ್ತು ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಪೂಜೆ ಅಂತ ಅಂದರೆ, ನಮ್ಮಮ್ಮ ದೇವಸ್ಥಾನಕ್ಕೆ ಕೋಳಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರಂತೆ.
ಹಲೋ,
ಅದಕ್ಕೆ ಹೇಗಾಗುತ್ತೆ ಅಂತ ಈಗ ಟೈಮ್ ಬಂದು ಸಿಕ್ಸ್ ಫಿಫ್ಟೀನ್, ಇವಾಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ ಒಂದು ವ್ಲಾಗ್ನ. ನೋಡೋಣ ಎಷ್ಟೊತ್ತಿಗೆ ಎಂಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಬಟ್ ನೈಟ್ ಫು ನೈಟ್ವರೆಗೂ ಏನೇನಾಗುತ್ತೆ ಅಂತ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ಅಮ್ಮ ರಂಗೋಲಿ ಬಿಡ್ತಾವ್ರೆ. ಏನು ರಂಗೋಲಿ ಹಾಕ್ಲಿ ಅಂತ ಯೋಚನೆ ಮಾಡ್ತಾ ಏನೋ ಒಂದು ಚುಕ್ಕೆ ಇಡ್ತಾವ್ರೆ. ಅಮ್ಮ ಏನು ಚುಕ್ಕೆ ಇಡ್ತಿದ್ಯಮ್ಮ?
ರಂಗೋಲಿ ಚುಕ್ಕಿ.
ಏ ರಂಗೋಲಿ ಚುಕ್ಕೆ ಇಡ್ತಾ ಇದೆಯಾ ಅಂತ ನನಗೆ ಗೊತ್ತಿಲ್ವಾ? ಯಾವುದೋ ಒಂದು ರಂಗೋಲಿ ಬಿಡಿಸ್ತವ್ರೆ, ಹೇಗೆ ಬಿಡಿಸ್ತಾರೆ ನೋಡೋಣ.
ಚಿಕ್ಕದು ಇದು,
ಚಿಕ್ಕದೇ ಆಗಲಿ ಚೆನ್ನಾಗಿ ಬಿಡಿಸು.
ನಿನ್ ಥರ ದೊಡ್ಡದಾಗಿ ಬಿಡಕ್ ಬರಲ್ಲ.
ಫ್ರೆಂಡ್ಸ್ ನೀವೇ ನೋಡಿ, ಇಷ್ಟು ಚಿಕ್ಕ ಜಾಗದಲ್ಲಿ ನಾನು ದೊಡ್ಡದಾಗಿ ಬಿಡಿಸ್ತೀನ. ಎಷ್ಟರಿಂದ ಎಷ್ಟಮ್ಮ ಇದು?
ಐದರಿಂದ ಮೂರು.
ಐದರಿಂದ ಮೂರಂತೆ. ನೋಡೋಣ, ಒಂದು ಬಾಕ್ಸ್ ಹಾಕೊಂತವ್ರೆ ಅಲ್ಲೊಂದು. ಓ ಓಕೆ ಓಕೆ, ಇದು ನಂಗೆ ಬರುತ್ತೆ ಫ್ರೆಂಡ್ಸ್, ನಂಗೆ ಬರುತ್ತೆ. ಎರಡರಿಂದ ನಾಲ್ಕು ಬಿಡಿಸ್ತೀವಲ್ಲ, ಅದೇ ಇದು ಐದರಿಂದ ಮೂರು ಫ್ರೆಂಡ್ಸ್ ಅಷ್ಟೇ. ಹೇಳಿ ಪಟ್ನೆ.
ಏ ಸುಮ್ಮನಿರಮ್ಮ.
<laughs> ಓ ಇದು ನಂಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಈ ಡಿಸೈನ್ ನನಗೆ ಗೊತ್ತಿರಲಿಲ್ಲ. ಮಧ್ಯದಲ್ಲಿ ಅಷ್ಟು ನೀರು ಹಚ್ಬೇಡ, ಚಾಪೀಸ್ ಕರ್ಗೋಯ್ತದೆ. ಓ ಮೋಸ್ಟ್ಲಿ ಫೋನ್ ಹಿಡ್ಕೊಂಡವ್ರೆ ಯೂಟ್ಯೂಬಲ್ಲಿ ನೋಡ್ಬಿಡಿಸ್ತಾ ಇರ್ಬೋದು ಫ್ರೆಂಡ್ಸ್.
ಇಲ್ಲ,
ಅವಾಗೇ ನೋಡಿರ್ಬೋದು.
ಹ್ಮ್ ಯಾವಾಗೂ ಬಿಡೋದು ರಂಗೋಲಿ.
ಯಾವಾಗೂ ಬಿಡೋ ರಂಗೋಲಿನೇ ಅಂತೆ ಫ್ರೆಂಡ್ಸ್. ಹ್ಞೂ ಇಷ್ಟನಾ? ಹ್ಞೂ ಏನೇನೋ ಡಿಸೈನ್ ಎಲ್ಲ ಮಾಡ್ತವ್ರೆ ಫ್ರೆಂಡ್ಸ್. ಅಯ್ಯಪ್ಪ, ಹಿಂಗೆ ಕೂತ್ಕೊಳಕ್ಕೆ ಐತಿಲ್ಲ.
ಹಂಗಂತ ಹೇಳ್ತಾರೆ, ನನಗೂ ಗೊತ್ತಿಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ತೋರಿಸಲ್ಲ. ಹೊಸ್ಲಿಗೆ ಈ ಥರ ರಂಗೋಲಿ ಹಾಕಿದ್ದಾರೆ, ಚೆನ್ನಾಗಿದೆ ಬ್ಯೂಟಿಫುಲ್ಲಾಗಿ. ಅಲ್ಲಿ ಯಾವ ಥರ ರಂಗೋಲಿ ಹಾಕಿದ್ದಾರೆ. ಇವಾಗ ತುಳಸಿ ಪಾಟ್ ಹತ್ರ ಹಾಕಬೇಕು. ಇಲ್ಲಿ ಏನೋ ಸೈಡಲ್ಲೇನೋ ಬಿಡ್ತವ್ರೆ. ಒಟ್ನಲ್ಲಿ ನಮ್ಮ ಅಮ್ಮಂಗೆ ರಂಗೋಲಿ ಬಿಡೋದ್ರಲ್ಲಿ ಏನಾದ್ರು ಒಂದೊಂದು ಡಿಸೈನ್ ಮಾಡೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಓಕೆ, ಇವಾಗ ನಾನು ಕೆಳಗಡೆ ಇದು ತಗೊಳಕ್ಕೆ ಹೋಗ್ತೀನಲ್ಲ, ಆವಾಗ ಸಿಗ್ತೀನಿ. ಆಚೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಮಳೆನೇ ರಪ್ಪ ರಪ್ಪ ಅಂತ ಬಂದ್ಬಿಡ್ತು. ಗೊತ್ತಿಲ್ಲ ಎಷ್ಟೊತ್ತು ಗಂಟೆ ಈ ಮಳೆ ಹುಯ್ಯುತ್ತೆ ಅಂತ. ತುಂಬ ಗಾಳಿ ಬೀಸ್ತೈತೆ. ಅಮ್ಮ ಪಾಪ ತುಂಬ ಕಷ್ಟಪಟ್ಟು ಈ ಥರ ರಂಗೋಲಿ ಹಾಕಿದ್ರು, ಹಾಗೆ ಗಾಳಿಗೆ ಅರ್ಧ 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 ಎಗ್ರ್ಕೊಂಬಿಡ್ತು. ಅದಕ್ಕೆ ನಾನು ಇಲ್ಲಿ ಇಲ್ಲೆಲ್ಲ ರಂಗೋಲಿ ಬಿಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಅಲ್ಲೂ ಪುಟಾಣಿದೊಂದು ರಂಗೋಲಿ ಹಾಕೋರೆ, ಅದು ಸ್ವಲ್ಪ ಹೊತ್ತು ಇರೋದಿಲ್ಲ. ಅಯ್ಯೋ ಬೇಜಾರಾಗ್ತೈತೆ. ಆದರೂ ದೇವಸ್ಥಾನದ ಹರಕೆ ತೀರಿಸ್ಲೇಬೇಕು, ತೀರಿಸ್ತೀವಿ. ಆ ಕಡೆ ಎಲ್ಲ ಜೋರು ಜೋರು ಮಳೆ ಬರ್ತೈತೆ, ಆ ಕಡೆ ಎಲ್ಲ ಜೋರು ಮಳೆ. ತಪ್ಪ ತಪ್ಪ ಅಂತ ಬಂದ್ಬಿಡ್ತು ಮಳೆ. ಶೀಟ್ ಸೌಂಡು. ಪಾಪ ಅದೇ ಆರಕ್ಕಾಗ್ತಾ ಇಲ್ಲ ಗಾಳಿಗೆ, ತಪ್ಪರ್ಸಾಡ್ತೈತೆ ಅದು. ಛೇ, ಕ್ಲೋಸ್ ಮಾಡ್ಬಿಡ್ತಾರೇನೋ ಅಂತ ಬೇರೆ ಭಯ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಬಟ್ ಇಲ್ಲಿ ಹೂವು ಒಣಗೋಗ್ಬಿಟ್ಟಿತ್ತು, ತೋರಿಸ್ತೀನಿ ಒಂದು ನಿಮಿಷ. ಹೂವು ಒಣಗೋಗ್ಬಿಟ್ಟೈತೆ, ಅದಕ್ಕೆ ಅಮ್ಮ ತೊಗೊಬರ್ತೀನಿ ಅಂತೂ ಬ್ಲೌಸ್ ಪೀಸ್ ರೆಡಿ ಆಗೈತೆ. ಇದಕ್ಕೀಗ ಅಕ್ಕಿ ಬೆಲ್ಲ ಎಲ್ಲ ಹಾಕ್ಕೋಬೇಕು. ನೋಡೋಣ. ಅದಕ್ಕೆ ಅಮ್ಮ ಹೂವು ತರಕ್ಕೆ ಹೋಗೈತೆ ಫ್ರೆಂಡ್ಸ್. ಹೂವು ತಂದಮೇಲೆ ಹೋಗ್ಬೋದು. ಛತ್ರಿ ಹಿಡ್ಕೊಂಡು ಹೋಗ್ಬೋದು ಅಂತ ನೀವು ಕೇಳ್ಬೋದು. ಛತ್ರಿ ಹಿಡ್ಕೊಂಡು ಹೋಗೋಕ್ಕೆ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ ಈಚೆ, ಛತ್ರಿ ಎಗ್ರ್ಕೊ ಹೊಂಟೋಯ್ತದೆ. ಅದಕ್ಕೆ ಗಾ ಗಾಳಿಲೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಛತ್ರಿನ ಅಂತ ಅಂದ್ಬಿಟ್ಟು ಛತ್ರಿ ಎತ್ಕೊಂಡು ಹೋಯ್ತಾ ಇಲ್ಲ. ಛತ್ರಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಲ್ಲಿ ನಾನು. ನೋಡೋಣ, ಆದರೆ ಹಂಗೆ ಹೋಗ್ಬೋದು. ಯಾರಾದರೂ ಒಬ್ಬರು ದೇವಸ್ಥಾನಕ್ಕೆ ಹೊಂಟೋಗ್ಬಿಟ್ರೆ ಅಲ್ಲಿ ಹಿಂಗೆ ಕೋಳಿ ತಗೊಬರ್ತಾ ಇದ್ದೀವಿ ಇರಿ ಅಂದರೆ ಇರ್ತಾರೆ. ಯಾರೊಬ್ಬರು ಹೋಗಲಿಲ್ಲ, ಯಾರು ಹೇಳಲಿಲ್ಲ ಅಂದರೆ ಮಳೆ ಬರ್ತೈತೆ ಹೊಂಟೋಗೋಣ ಅಂತ ಅಂದ್ಬಿಟ್ಟು ಹೊಂಟೋಯ್ತಾರೆ. ಯಾಕೆಂದರೆ ಇದು ಗ್ರಾಮ ದೇವತೆ ಆಗಿರೋದ್ರಿಂದ ಜಾಸ್ತಿ ಜನ ಏನು ಬರೋದಿಲ್ಲ. ಮಳೆ ಬಂದ್ಬಿಟ್ರೆ ಎಲ್ಲ ಇಲ್ಲಿಲ್ಲ ಇಲ್ಲಿ ಇರೋರೇ ಹೋಗೋದು, ದೂರದಿಂದ ಯಾರೂ ಬರೋದಿಲ್ಲ. ಇಲ್ಲಿಲ್ಲ ಇರೋರೇ ಹೋಗೋದ್ರಿಂದ ಆ ಥರ ಬಾಗ್ಲಾಕ್ಬಿಡ್ತಾರೆ. ಈಗ ಅಮ್ಮ ಹೂವು ತೊಗೊಂಬಂದರು, ತೊಗೊಬಂದರು ಅಮ್ಮ ಹೂವನ್ನ ಹೋಗಿ. ರಪ್ಪ ರಪ್ಪ ಅಂತ ಬೀಸ್ತೈತೆ. ಸರಿ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಪೂಜೆ ಮಾಡ್ಬಿಟ್ಟು ಸಿಗ್ತೀನಿ. ಮಮ್ಮಿ ಇದು ಹಾಕು ಬಾ.
ಹಂಗೆ ಯಾಕ?
ಆಗಲ್ಲ ಬಾ, ಅದು ಓಡಿಸ್ಬಿಡು.
ಅಯ್ಯೋ, ಓಕೆ, ಈಗ ಪೂಜೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀವಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ನನ್ನ ಅಡುಗೆ ಮನೆ ಕಿಟಕಿಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಮಳೆ ಆಚೆ ಎಷ್ಟು ಜೋರಾಗಿ ಹುಯ್ತೈತೆ ಅಂತ. ಸಿಕ್ಕಾಪಟ್ಟೆ ಜೋರಾಗಿ ಹುಯ್ತೈತೆ. ಈ ಥರ ಜೋರಾಗಿ ಹುಯ್ತಾ ಇರೋ ಕಾರಣ ನಮ್ಮ ಮನೆ ಹೇಗಾಗಿದೆ ತೋರಿಸ್ತೀನಿ ರೀ. ಅಪ್ಪ ಫುಲ್ಲು ಕಯ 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 ಅಂತೈತೆ. ಈ ಕಯ ಕಯ ಅಂತ ಇರೋ ಕಾರಣ ಬಂದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ನೀರು ಬರ್ತೈತೆ ಕಿಟಕಿಯಿಂದ. ಮಳೆ ಏನು ಮಾಡೋಕ್ಕಾಗಲ್ಲ, ಜೋರಾಗಿ ಬಂದಾಗ ಈ ಥರ ನೀರು ಒಳಗಡೆ ನುಗ್ಗುತ್ತೆ. ಅಮ್ಮ, ಇಂಥ ಸಂದರ್ಭದಲ್ಲಿ ನೀನು ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಮನೆ ಖಾಲಿ ಮಾಡ್ಬೇಕು.
ಮನೆ ಖಾಲಿ ಮಾಡಿದ್ರೆ ಈ ಥರ ಜೋರಾಗಿ ಬಂದಾಗ ನೀರು ಒಳಗಡೆ ಬರಲ್ವಾ?
ಚೆನ್ನಾಗಿರೋ ಮನೆ ಮಾಡ್ಬೇಕು.
ಈ ಮನೆ ಚೆನ್ನಾಗಿಲ್ಲ ಅಂತ ನೀನು ಹೇಳ್ತಾ ಇರೋದು.
ನೀರು ಸೋರ್ತದೆ ಮನೆ.
ನೀರಂದ್ರೆ ಏನಿದೆ, ಸೀಟ್ ಮನೆನ ಫ್ರೆಂಡ್ಸ್ ಸೋರಕ್ಕೆ? ಹೆಂಗೆ ಆದ್ರೂ ನಾವು ಟೆರೆಸಲ್ಲಿ ಇರೋದ್ರಿಂದ ಎರಚಲು ಹೊಡೆದಾಗ ಕಿಟಕಿಗಳಲ್ಲಿ ನೀರು ಬರೋದು ಕಾಮನ್, ಅದಕ್ಕೇನು ಮಾಡೋಕ್ಕಾಗಲ್ಲ.
ಮಳೆ ಬಂದರೆ ಆ ಥರ ಬರೋದು, ಇಲ್ಲಾಂದರೆ ಈ ಥರ ಬರಲ್ಲ.
ಹ್ಞೂ ಓಕೆ ಫ್ರೆಂಡ್ಸ್, ಕರೆಂಟ್ ಹೋಗೋ ಸಾಧ್ಯತೆಗಳೆಲ್ಲ ಜಾಸ್ತಿ ಇದೆ. ನಾನು ಫೋನ್ ಚಾರ್ಜಿಂಗ್ ಹಾಕ್ಕೊತೀನಿ, ಆಮೇಲೆ ಸಿಗೋಣ. ನೋಡೋಣ ಇವತ್ತು ದೇವಸ್ಥಾನಕ್ಕೆ ಹೋಗ್ತೀವಾ ಹೋಗಲ್ವಾ, ಅದೇ ಇರೋದು ಮೇಯ್ನು. ಹಂಗೋ ಹಿಂಗೋ ಛತ್ರಿ ಹಿಡ್ಕೊಂಡು ಹೊರಟೆ, ಬಟ್ ಮಳೆ ಮಾತ್ರ ನಿಂತೇ ಇಲ್ಲ, ಜೋರು ಬರ್ತಾನೇ ಇದೆ. ನಾವು ದೇವಸ್ಥಾನಕ್ಕೆ ಹೋಗೋ ಗಂಟನೂ ಬರ್ತಾಯಿತ್ತು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ಮೇಲೆ ಸ್ವಲ್ಪ ಕಮ್ಮಿ ಆಯಿತು. ನೋಡಿ ಮುಂದೆ ಏನಾಗುತ್ತೆ ಅಂತ. ರೋಡಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಛತ್ರಿ ಹಿಡ್ಕೊಂಡು ಪ್ಲೇಟ್ ಹಿಡ್ಕೊಂಡು ವೀಡಿಯೋ ಮಾಡೋದೆಲ್ಲ ತುಂಬ ಕಷ್ಟ ಅನ್ನಿಸ್ತಿತ್ತು. ಅದಕ್ಕೆ ನಾನು ಯಾವುದೇ ರೀತಿ ವೀಡಿಯೋಸ್ ರೋಡಲ್ಲಿ ಹೋಗೋದೆಲ್ಲ ಮಾಡ್ಕೊಂಡಿಲ್ಲ. ಸೊ ಇವಾಗ ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಪ್ಲೇಟೆಲ್ಲ ತೊಗೊಂಡೋಗಿದ್ದು ಕವರಲ್ಲೇ ಅಮ್ಮ ಹೊಸ ಅಕ್ಕಿ ಎಲ್ಲ ತೊಗೊಂಡಿದ್ರು, ಅದನ್ನು ಅರೇಂಜ್ ಮಾಡ್ಕೊತಾ ಇದ್ದೀನಿ. ಇದು ಸಿಂಪಲ್ ಮಡ್ಲಕ್ಕಿ ಕೊಡೋದು ಅಂತಾರಲ್ಲ, ಆ ಥರ ಕೊಡ್ತಾಯಿದ್ದೀನಿ. ಇಲ್ಲಿ ಬಂದು ಒಂದು ಅಕ್ಕಿ ಮತ್ತು ಕೊಬ್ಬರಿ ಮತ್ತು ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡು ಮಡ್ಲಕ್ಕಿ ಅರೇಂಜ್ ಮಾಡಿ ಕೊಡೋದು ದೇವರಿಗೆ. ಬಳೆ, ಎಲೆ, ಹೂವು ಎಲ್ಲ ಪ್ರತಿಯೊಂದು ಇಟ್ಟು ದೇವ್ರಿಗೆ ಕೊಟ್ಟು ಪೂಜೆ ಮಾಡಿಸಿ ಆಮೇಲೆ ಪೂ ಒಳಗಡೆ ಪೂಜೆ ಆದಮೇಲೆ ಈಚೆ ಕೋಳಿ ಕುಯ್ತಾರೆ. ಕೋಳಿ ಕುಯ್ಯೋದನ್ನು ಸುಧಾ ನಾನು ತೋರಿಸಿಲ್ಲ ನನಗೆ, ಯಾಕೆಂದರೆ ಬ್ಲಡ್ಡೆಲ್ಲ ತೋರಿಸಿದ್ರೆ ಯೂಟ್ಯೂಬಲ್ಲಿ ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು ನಾನು ಕೋಳಿ ಕುಯ್ಯೋದೆಲ್ಲ ನಿಮಗೆ ತೋರಿಸಿಲ್ಲ. ಜಸ್ಟ್ ಪೂಜೆ ನಡೆಯೋದು, ಪೂಜೆ ಮಾಡೋದು ಅಷ್ಟೇ ತೋರಿಸಿದ್ದೀನಿ. ಕೋಳಿ ಕುಯ್ಯೋದೆಲ್ಲ ನನಗೆ ಹಿಂಸೆ ಅನಿಸುತ್ತೆ ತೋರ್ಸೋಕ್ಕೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಕುಯ್ಬೇಕಾದ್ರೆ ಕಷ್ಟ ಅನ್ನಿಸ್ತಿತ್ತು. ಓಕೆ, ಹಾಗೆ ವಿಡಿಯೋ ಕಂಟಿನ್ಯೂ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರಾದ್ರು ಹೊಸಬ್ರಾಗಿದ್ದು ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ನೋಡಿ, ಈ ಥರ ಸಿಂಪಲ್ಲಾಗೆ ಅರೇಂಜ್ ಮಾಡಿದ್ದೀನಿ.
ಇಡೀ ಸೀಸನ್ ಸಿ ಎಸ್ ಕೆ ಒದ್ಲಾಡಿರೋಕೆ ಅದೇ ಕಾರಣ.
ಓಕೆ, ಇವಾಗ ನಾವಲ್ಲಿ ಕೋಳಿ ಕಟ್ ಮಾಡಿಸಿದ್ವಲ್ಲ, ಅದನ್ನು ಅಮ್ಮ ಇವಾಗ ಅದನ್ನು ಕಟ್ ಮಾಡಿಸ್ಕೊಂಬರಕ್ಕೆ ಹೋಗೋರೆ ಅಂಗಡಿಗೆ. ಅಂದರೆ ಅದರದ್ದು ಇದೆಲ್ಲ ಪುಕ್ಕ ಎಲ್ಲ ತರದು ಎಲ್ಲ ಮಾಡಬೇಕಲ್ವ, ಅದಕ್ಕೆ ತೊಗೊಂಡೋಗೋರೆ. ಸೊ ಅವ್ರು ಬರೋಷ್ಟೊತ್ತಿಗೆ ನಾವು ಏನು ಮಾಡಬೇಕು ಅಂದರೆ ಇವಾಗ ಮಸಾಲಾಗ ರೆಡಿ ಮಾಡ್ಕೋಬೇಕು. ಆದರೆ ನಮ್ಮಮ್ಮ ಬಂದೇ ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನೋಡಿ, ನನ್ನ ನನ್ನ ಟ್ರೈಪಾಡು ಹತ್ಬಿಟ್ರೆ ನಿನ್ನ ಹತ್ತಂಗೆ ನೋಡ್ಕೊಂಡು ದಬಾರ್ ಅಂತ ಬಿದ್ದೋಯ್ತದೆ. ಅಮ್ಮ ಕೋಳಿ ತಗೊಂಡು ಬಂದೇ ಬಿಟ್ರು. ಇವಾಗ ಅಮ್ಮನ ಕೇಳೋಣ ಎಷ್ಟು ಹಾಕ್ಬೇಕು ಚಕ್ಕೆ ಲವಂಗ ಅಂತ ಅಂದ್ಬಿಟ್ಟು. ಅಮ್ಮ, ಎರಡು ಕೋಳಿಗೆ ಎಷ್ಟಮ್ಮ ಚಕ್ಕೆ ಲವಂಗ ಹಾಕ್ಬೇಕು?
ಮೀಡಿಯಮ್ ಹಾಕು.
ಮೀಡಿಯಮ್ ಆಗಿ ಹಾಕು. ಮೀಡಿಯಮ್ ಆಗಿ ಹಾಕು ಅಂದ್ರೆ ನಿಮಗೆ ಗೊತ್ತಾಗತ್ತೆ ಫ್ರೆಂಡ್ಸ್. ಎರಡು ಚಕ್ಕೆ, ಮೂರು ಲವಂಗ, ನಾಲ್ಕು ಲವಂಗ ಅಂತ ಹೇಳ್ಬೇಕು.
ಓ, ಹಂಗೆ ಬೇರೆ ಹೇಳ್ಬೇಕಾ?
ಹಾ, ಅಷ್ಟಕ್ಕೂ ನಾನು ಕ್ಯಾಮ್ರಾ ಆನ್ ಮಾಡಿದ್ದೀನಿ ತಾನೆ? ಒಂದ್ಸತಿ ನೋಡು, ರೆಕಾರ್ಡ್ ಆಗ್ತೈತಾ ಅಂತ.
ಎಸ್.
ಆಗ್ತಿದ್ಯಾ? ಕಾಯಿಸ್ಕೊ ಬಂದ್ಬಿಡು. ಎರಡು ಕೋಳಿಯಿಂದ ಇದು ದಪ್ಪದಾಗೈತೆ ಫ್ರೆಂಡ್ಸ್. ಇದನ್ನ ಎರಡು ಮಾಡಿ ಹಿಂಗೆ ಹಾಕ್ಬಿಡೋದು.
ಚಿಕ್ಕ ಚಿಕ್ಕದಾಕು, ಜಾರ್ ಹೋಗುತ್ತೆ.
ನೇ ರುಬ್ಬುತ್ತೆ.
ಜಾರ್ ಹಾಳಾಗ್ತದೆ, ಅದು ಕುಟ್ಕೊಂಡು ಹಾಕ್ಬೇಕು.
ಏನಿಲ್ಲ, ಹಿಂಗೆ ಹಾಕು ಹಿಂಗೆ. ಅಯ್ಯೋ, ಎಷ್ಟು ದಿನ ನಾನು ಹಾಕ್ತಿರ್ಲಿಲ್ವಾ? ನಮ್ಮಮ್ಮ ಹಾಕ್ತವ್ರೆ. ಇರಿ ಫ್ರೆಂಡ್ಸ್, ತೋರಿಸ್ತೀನಿ ನಮ್ಮಮ್ಮ ಏನೇನು ಹಾಕ್ತಾರೆ ಅಂತ. ಇಷ್ಟೇ ಇಷ್ಟು ಲವಂಗ ಹಾಕ್ಕೋಬೇಕಂತೆ ಫ್ರೆಂಡ್ಸ್.
ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ.
ಅದೆಲ್ಲ ನಮಗೆ ಗೊತ್ತಿದೆ.
ಅದು ಹಾಕೊಳ್ಳಿ.
ಹ್ಞೂ ಹಾಲಿ.
ಶುಂಠಿ.
ಓಕೆ ಫ್ರೆಂಡ್ಸ್, ಇವಾಗ ಪಟ ಪಟ ಅಂತ ಅಡುಗೆ ಮಾಡೋಣ ಬನ್ನಿ. ಇದಕ್ಕೆ ಸ್ವಲ್ಪ ಮೆಣಸು ಹಾಕೊಂಡ್ರು ಚೆನ್ನಾಗಿರುತ್ತೆ ಕೋಳಿ ಸಾರು. ಅಮ್ಮ, ನಿನ್ನಿಂದ ನಂಗೆ ಇನ್ನೊಂದು ಹೆಲ್ಪ್ ಆಗಬೇಕಿತ್ತಲ್ಲ.
ಎಸ್.
ಏನಿಲ್ಲ, ಬೇಳೆ ಸಾಂಬಾರು ಮಾಡಿದ ಕುಕ್ಕರಲ್ಲಿ ಬೇಳೆ ಸಾರು ಹಂಗೆ ಐತೆ. ಬೇರೆ ಪಟ್ಲಿಗೆ ಹಾಕಿ ಆ ಕುಕ್ಕರ್ ಸ್ವಲ್ಪ ಆ ಕುಕ್ಕರಲ್ಲಿ ಹಿಡಿಯುತ್ತಾ? ಅದು ಹಿಡಿಯಲ್ಲ ಅನ್ಸುತ್ತೆ. ದೊಡ್ಡ ಕುಕ್ಕರಲ್ಲೇ ಮಾಡಬೇಕು.
ತುಂಬಾ ಲೆಂತ್ ಆಗ್ತಾಯಿದೆ ವಿಡಿಯೋ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಫಾಸ್ಟ್ ಮೂಮೆಂಟ್ ಇಡ್ತಾ ಇದ್ದೀನಿ. ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಮಾಮೂಲಿ ಎಲ್ಲರ ಮನೇಲೂ ಹೇಗೆ ಮಾಡ್ತಾರೋ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ. ಸಾರಿ ಫ್ರೆಂಡ್ಸ್, ತುಂಬ ಲೇಟಾಗಿ ಮರ್ತೋಯ್ತು, ಇವರೆಲ್ಲ ಹಾಕೊಂಡು ತಿಂತವ್ರೆ ಅಂತ ನನಗೆ ವಿಡಿಯೋ ಸ್ಟಾರ್ಟ್ ಮಾಡೋದೇ ಮರ್ತೋಯ್ತು. ಸೊ ಇವಾಗ ಅಮ್ಮನ ಹತ್ರ ರಿವ್ಯೂ ಕೇಳೋಣ, ನಾನು ಮಾಡಿದ ಸಾಂಬಾರು ಮುದ್ದೆ ಹೇಗಿತ್ತು ಅಂತ. ಹೇಗಿತ್ತಮ್ಮ
ಸೂಪರ್ ಐತೆ.
ಸಾಂಬಾರು? ಹೆಂಗೈತಮ್ಮ?
ಸಾಂಬಾರು ಚೆನ್ನಾಗೈತೆ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಾ? ನೋಡಿ ಫ್ರೆಂಡ್ಸ್, ಹೆಂಗೆ ಕುಡಿತಾ ಮಾತಾಡೋದನ್ನು ಬಿಟ್ಬಿಟ್ಟು ಕುಡಿತವ್ರೆ ಫ್ರೆಂಡ್ಸ್.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ.
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಸಿಗುವ. ಬಾಯ್ ಮಾಡಿ ಮಮ್ಮಿ, ಕುಡಿ ಬಂದು.
ಬಾಯ್ ಬಾಯ್. ಎಂಜಲಕಾಯಿ, ಸಾರಿ.
ಬಾಯ್ ಬಾಯ್.
ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್. ನನ್ನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, thanks for watching, bye.